ವೀಕ್ಷಕರೇ ನಮಸ್ಕಾರ. ಈಗ ನಾನು ಯಲಚೇನಹಳ್ಳಿಯ ಚಂದ್ರನಗರದಲ್ಲಿ 131 ಅಂಗಡಿ ಹತ್ರ ಇದ್ದೀನಿ. ಬನಶಂಕರಿ CCS ನಿಮಗೆ ಗೊತ್ತಿರಬೇಕು ಮೋಸ್ಟ್ಲಿ. ಮುಂಚೆ ಇದು ಸಸ್ಪೆಂಡ್ ಆಗಿತ್ತು ಅಂಗಡಿ, ಆದರೆ ಮತ್ತೆ ಅಲ್ಲಿ ಇದು ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಗಿದೆ.
ಈಗ 15 ಕೊಡ್ತಾವ್ರಂತೆ ಬಂದ್ಮೇಲೆ.
ಅಲ್ಲಲ್ಲ, ಇವರು ಪ್ರತಾಪ್ ಇದು ಮಾಡಿದಾರಂತೆ, ರೆಕಾರ್ಡ್ ಮಾಡಿದ್ದಾರೆ.
ಎಷ್ಟು ಎಷ್ಟು ಕೊಡ್ತಾ ಇದಾರಂತೆ?
9 kg ಕೊಟ್ಟಿದ್ದಾರಂತೆ 15ಕ್ಕೆ.
ಇಲ್ಲ ಸರ್, ಅದು ತಿರುಗಿ ಹೇಳ್ಬಿಟ್ಟು ಆಮೇಲೆ ಆಯ್ತು
ಅಲ್ಲ, ಹೇಳ್ಬೇಕಲ್ಲ ಅವ್ರಿಗೆ, ಹೇಳ್ಬೇಕಾ ಅವ್ರ ಜವಾಬ್ದಾರಿ ಏನು ಕೊಡಬೇಕಾಗಿದೆ
ಇಲ್ಲ ಇಲ್ಲ, ಹೇಳಾಯ್ತು ಸರ್,
ಬಾಪ
ಅದಲ್ಲ.
ಕೊಡ್ತಾವ್ರೆ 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 ಬಿಡಿ ಸರ್,
ಗೋಪಾಲಣ್ಣ.
ಹಾ, ಅಲ್ಲಲ್ಲ, ನೀವು ಯಾಕೆ ಅಷ್ಟು ಸಾಫ್ಟ್ ಕಾರ್ನರ್ ತೋರಿಸ್ತೀರಾ ಅವ್ರಿಗೆ?
ಏನಿಲ್ಲ ತೊಂದರೆ ಏನಿಲ್ಲ, ಕೊಡ್ತಾವ್ರೆ.
ಈಗ ಏನ್ ಗೊತ್ತಾ, ಅವರು ಪ್ರತಿಯೊಬ್ರು ಬಂದವರಿಗೆ ಅವ್ರಿಗೆ ಎಷ್ಟು ಕೊಡ್ಬೇಕಾ ಅಷ್ಟು ಕೊಡ್ಬೇಕಲ್ವಾ?
ಇಲ್ಲ ಇಲ್ಲ ಇಲ್ಲ, ಹೇಳಾಯ್ತು.
ಹೌದಾ?
ಈಗ ನಾವು ಬಂದ ಹೇಳ್ಬೇಕಾದನ್ನ ನಾವು ವಿಡಿಯೋಗಳನ್ನ ಮಾಡಿ
ಇಲ್ಲ ಇಲ್ಲ ಇಲ್ಲ, ಕೊಡ್ತಾವ್ರೆ, ಎಲ್ಲ
9 ಕೆಜಿ
ಎಲ್ರಿಗೂ
ಮಾತಾಡ್ಬಿಟ್ಟು ಎಲ್ಲ.
ಕೊಡ್ತಾವ್ರಂತ.
9 kg ಕೊಟ್ಟಿದ್ದಾರೆ ಅಂತ ಹಾಕ್ಸಕ್ ಬಂದ್ರೆ ಹಾಕಲ್ಲ ಅಂತ ಹೇಳಿದಾನಂತೆ. ಅದು ಲೈವ್ ರೆಕಾರ್ಡ್ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಇವಾಗ ಅದು ಮಾತಾಡಿ ನೋಡಿ.
ಹಾ,
ಆಗ್ಲಿ ಬಿಡಿ.
ಬನ್ನಿ ಒಂದು ನಿಮಿಷ. ಪ್ರತಾಪ್ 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 ಬನ್ನಿ. ನಮಸ್ಕಾರ. ಏನೇನಾಯ್ತು?
ಸರ್ ನೋಡಿ, ಆಕ್ಚುಲಿ ಅಲ್ಲಿ ಅಕ್ಕಿ ಮೂಟೆ ಎತ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಆಕ್ಚುಲಿ 9 ಕೆಜಿ ಕಮ್ಮಿ ಕೊಟ್ಟಿದ್ದಾರೆ.
ಹಾ ಹಾ ಹಾ, ಅಷ್ಟು ರೆಕಾರ್ಡ್ ಆಗಿದೆಯಲ್ವಾ?
9 ಕೆಜಿ ಕಮ್ಮಿ ಕೊಟ್ಟಿದ್ದಾರೆ ರೆಕಾರ್ಡ್ ಆಗಿ.
ಹಾ, ಓಕೆ.
ಅದು ಅಮ್ಮ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ನಾನು ರೆಕಾರ್ಡ್ ವಿಡಿಯೋ ತಗೊಂಡೆ ಲೈವಲ್ಲಿ.
ಹಾ
ತೊಗೊಂಡು ಹೋಗಿದ ತಕ್ಷಣ 9 ಕೆಜಿ ಕಮ್ಮಿ ಕೊಟ್ಟಿದ್ದಾರೆ, ನಂಗೆ 9 ಕೆಜಿ ಕಮ್ಮಿ ಕೊಡಿ ಅಂತ ಇವರು ಹೇಳಿದ್ದಾರೆ.
ಹಾ ಹಾ, ನಮಸ್ಕಾರ ನಮಸ್ಕಾರ.
ಹೇಳಿದ್ರು ಕೂಡ ಇವ್ರೇನ್ ಮಾಡ್ತವ್ರೆ ಹೇಳಿ, ನಮ್ಮ ಚಂದು ಅಂತ ಸರ್, ಇವರೇ ಯಾವತ್ತು ನಮ್ಮ
ನೋಡಿ, ಎಲ್ಲ ಕೈ ಜೋಡಿಸಿ ದಯವಿಟ್ಟು, ನಮ್ಗೇನು ಆಗೋಂಥದ್ದು ಏನೂ ಇಲ್ಲ. ಓಕೆ, ನಾವು ವಿಡಿಯೋ ಮಾಡಿ ಎಲ್ರಿಗೂ ಏನೇನು ಮಾಹಿತಿ ಕೊಡ್ಬೇಕಾ ಕೊಟ್ಟಿದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಹೌದು,
ಈಗಲೂ ಅಷ್ಟೇ, ನಾನು ಆ್ಯಕ್ಚುಲಿ ಇಲ್ಲಿ ಬರುವಾಗ ನೋಡ್ತಾ ಇದ್ದೆ, ಮತ್ತೆ ಗೊತ್ತಾಯ್ತು ನಿಮ್ಮ ಟೀ ಶರ್ಟ್ ನೋಡಿ ನೀವಿರೋದು.
ನಾನು ಆಮೇಲೆ 9 ಕೆಜಿ ಕಮ್ಮಿ ಕೊಟ್ಟಿದ್ದೆ ಅಂತ ಕರೆದು ಹೇಳಿದೀವಿ.
ಹಾಂ
ಕರೆದು ಹೇಳಿದ್ಮೇಲೂ ಕೂಡ ಅವನು ಆಯ್ತು ಹಾಕ್ತೀನಿ ಅಂದ್ಬಿಟ್ಟು ಮತ್ತೆ ರೀಫಿಲ್ ಮಾಡ್ದ.
ಹಾಂ
ಇಲ್ಲಿ ಲೋಕಲ್ ಏನಂತವ್ರೆ, ಅವನು ಎಲ್ಲ ಅವನ ಹತ್ರ ಬಂದು 55 ಕೆಜಿ ಇಸ್ಕೋತಾರೆ, 5 ಕೆಜಿ ಇಸ್ಕೋತಾರೆ ಅಂತ. ಅದು ನಾನು ಹೇಳ ಲಾಸ್ಟ್ ಟೈಮ್ ಏನು ಹೇಳಿದ್ವಿ, ಕಂಪ್ಲೇಂಟ್ ಕೊಡು, ನಿನ್ ಮೇಲೆ ಯಾರು ಬ್ಲಾಕ್ ಮೇಲ್ ಮಾಡ್ತಾರೋ, ನಿನ್ಗೆ ಯಾರು ಥ್ರೆಟನ್ ಮಾಡ್ತಾರೋ ಅವ್ರ ಮೇಲೆ ಕಂಪ್ಲೇಂಟ್ ಕೊಡು, ಅದಕ್ಕೆ ನಿನ್ ಜೊತೆ ನಾವು ಸಾಕಿರ್ತೀವಿ.
ಹಾಂ, ಹೌದು. ಹಾಂ, ಹ್ಞೂ
ಮತ್ತೆ ಲಾಸ್ಟ್ ಟೈಮ್ ನೀನು ಹೇಳಿದ್ರೆ ರಿಕ್ವೆಸ್ಟ್ ಮಾಡೋದು ಬಿಟ್ಬಿಟ್ವಿ.
ಹ್ಞೂ
ಈಗ ನೀನು ಒಂದು ಕಾರ್ಡ್ 9 ಕೆಜಿ ಇಟ್ಟಿದ್ಯಾ ಅಂದ್ರೆ ಇನ್ನು ಎಷ್ಟು ಕಾರ್ಡ್ ಎಷ್ಟು ಕೆಜಿ ಇಟ್ಟಿರಬಾರ್ದು ಅಂತ ನಮ್ದೊಂದು ಚಾಲೆಂಜಿಂಗ್ ಅಷ್ಟೇ.
ಹಾಂ. ಅಲ್ಲ, ಜನಗಳೇ ಸಹಕಾರ ಕೊಡಲ್ಲ ಅಂದ್ರೆ ಏನಿದೆ ಕತೆ?
ಜನ ಹೇಳ್ತಿದ್ದಾರೆ, ಅಲ್ಲಿ ಇಟ್ಕೊಂಡ್ರೆ ಜನ ರೇಷನ್ ಇತ್ತಿರೋ ಜನ ಹೇಳ್ತಿದ್ದಾರೆ, ಏನು ಸರ್ ಹೌದು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ನೆಕ್ಸ್ಟ್ ಟೈಮ್ ಹಿಂಗೆ ಮಾಡೋದು ಬೇಡ ಅಂತ ಅದ್ರಲ್ಲಿ ಇರೋ ಮೊತ್ತವನ್ನು ರೈಸ್ ಮಾಡಿ ಹೇಳೋದು.
ಹಾಂ, ಏನು ಅಲ್ಲ, ಮುಂಚೆ ಆಗಿದೆಯಲ್ಲ, ಇದು ಸಸ್ಪೆಂಡ್ ಆಗಿದೆ, FIR ಆಗಿದೆ ಅವ್ರ ಮೇಲೆ, ಮತ್ತೆ ಮತ್ತೆ ಮಾಡ್ತಾರೆ ಅಂದ್ರೆ ಏನರ್ಥ?
ಹೌದು, ಇದನ್ನೇನು ಸರ್ ಎಲ್ಲ ರೇಷನ್ ಕೊಟ್ಟು ರಿಪೋರ್ಟ್ ಮಾಡೋಣ,
ಏನು? ಅಲ್ಲ, ನಾನು ಮಿಕ್ಕಿದ್ ಮಾಡ್ತೀನಿ, ನನಗೆ ಬಿಟ್ಬಿಡಿ. ಓಕೆ.
ಫಿನಿಶ್ ಮಾಡ್ಲದ
ಹಾಂ, ಅಲ್ಲ ಇರಲಿ, ಹೋಗೋರಿಗೆ ಇರಲಿ, ಯಾಕಂದ್ರೆ ಇವರೆಲ್ಲ ಗೊತ್ತಿಲ್ಲ, ಎಲ್ಲ ಕರೆದ್ಬಿಟ್ಟು ಇದು ಮಾಡೋರು ಇದ್ದಾರೆ. ಇವರೆಲ್ಲ ಹೋದ್ರು ದೇವು.
ದೇವಲ್ಲಿ.
ಹಾಂ, ಓಕೆ.
Yes sir. ಹಾಂ, ಅಲ್ಲ ಏನಿಲ್ಲ, ಅಲ್ಲ ಯಾಕೆ ಇವ್ರಿಗೆ
ಕ್ಯೂವಲ್ ಬರ್ರಿ.
ನಿಮಗೆಲ್ಲ ಎಷ್ಟು ಸಿಗ್ಬೇಕಂತ ಗೊತ್ತಾ? ಈ ತಿಂಗಳಲ್ಲಿ ಎಷ್ಟೆಷ್ಟು ಸಿಗಬೇಕು? ನಾವು ವಿಡಿಯೋ ಎಲ್ಲ ಮಾಡೋ ಹಾಕೋದು ಯಾಕೆ? ನೀವು ಬಂದು ಇವರಿಗೆ ಆಹಾರ ಕೊಡಕ್ಕ? ವಿಡಿಯೋಗಳನ್ನು ಆವಾಗ ಆವಾಗ ಮಾಡಿ ಹಾಕ್ತಾ ಇದೀವಿ. ನಿಮ್ಗೆ ಎಷ್ಟು ಸಿಗ್ಬೇಕಲ್ಲ ಅಲ್ಲಿ ಬೋರ್ಡಲ್ಲಿ ಹಾಕಿದಾರಾ?
ಬರ್ಬೇಕು, ಯಾರು ಮಿಸ್ ಮಾಡಿದ್ರೆ ತಗೊಳ್ಬೇಕು.
ಪ್ರತಾಪ್ ಪ್ರತಾಪ್ ಬೋರ್ಡ್ ಹಾಕಿದಾರ ನೋಡಿ.
ನಾನೇ ಹಾಕಿದ್ದೆ ಸರ್, ಕಿತ್ತಾಕ್ಬಿಟ್ಟಿದ್ದಾರೆ.
ಹಾ, ಅಕ್ಕ ಕೇಳಿ, ಅಕ್ಕ ಕೇಳಿ, ಅಕ್ಕ ಕೇಳಿ,
ಟ್ರಸ್ಟ್ ಕಡೆಯಿಂದ ನಾನೇ ತಗೊಂಡ್ಬಂದು ಪೇಸ್ಟ್ ಮಾಡಿದ್ದೆ, ನಾನೇ ಪೇಸ್ಟ್ ಮಾಡಿದ್ದೆ, ಕಿತ್ತಾಕ್ಬಿಟ್ಟಿದ್ದಾರೆ.
ಗ್ರೂಪ್ ಹಾಕಿದೀವಲ್ಲ, ಮೆಸೇಜ್ಗಳು ಹಾಕಿದೀವಲ್ಲ.
ಅಕ್ಕ ಕೇಳಿ. ಅಲ್ಲ ಅಲ್ಲ ರೀ, ಬೋರ್ಡ್ ಇದೆಯಾ ಅಲ್ಲಿ? ಎಲ್ಲಿದೆ?
ಬೋರ್ಡ್ ಇಲ್ಲ ಅಲ್ಲಿ, ಎಲ್ಲೂ ಬೋರ್ಡ್ ಇಲ್ಲ.
ಎಲ್ಲಿದೆ ತೋರಿಸಿ. ನೀವು ಯಾಕೆ ಅವ್ರ ಪರ ಮಾತಾಡಕ್ ಹೋಗ್ತೀರಾ?
ಒಬ್ರಿಗೆ ಇಷ್ಟು ಕೆಜಿ ಹಾಕ್ತೀನಿ ಅಂತ ನನ್ನ ಬೋರ್ಡ್ ಇದೆಯಾ? ಸ್ಟಾಕ್ ಇನ್ನೆಷ್ಟಿದೆ ಅಂತ ಬೋರ್ಡ್ ಇದೆಯಾ? ಔಟ್ ಎಲ್ಲಿದೆ?
ಎಲ್ಲಿದೆ? ಒಳಗಡೆ ಹಾಕಿ, ಅಲ್ಲಿ ಮುಂದ್ಗಡೆ ಹಾಕಿ, ಚಟ್ನ ಒಳಗಡೆ.
ಎಲ್ಲೂ ಇಲ್ಲ. ಯಾವಾಗ ಕೇಳೋದು ಅದೇ ಆನ್ಸರ್ ಸರ್, ಯಾವಾಗ ಕೇಳೋದು ಅದೇ ಆನ್ಸರ್
ಏನು ಬುದ್ಧಿ ಕಲ್ಕೊಳ್ಳಲ್ಲ ನೀವು? ಯಾವಾಗ ನಿಮ್ಗೆ FIR ಆದ್ರೂ ಇಲ್ಲ. ಯಾಕಂದ್ರೆ ಅಡ್ಜಸ್ಟ್ಮೆಂಟು, ಪೊಲೀಸ್ ಜೊತೆ ಅಡ್ಜಸ್ಟ್ಮೆಂಟು, ಅಧಿಕಾರಿಗಳ ಜೊತೆ ಅಡ್ಜಸ್ಟ್ಮೆಂಟು. ನೀವು ಮೋಸ ಮಾಡ್ತಾ ಇರಿ. ಏನ್ ಹೇಳ್ಬೇಕು ನಿಮ್ಗೆ? ಎಲ್ಲಿ ಬೋರ್ಡ್ ತಕ್ಷಣ ಹಾಕಿ. ಇಲ್ಲ ಅಲ್ಲಿ ಇದ್ರ ಮೇಲೆ ಬರೀರಿ 15 ಕೆಜಿ ಅಂತ ಒಬ್ಬೊಬ್ರಿಗೆ.
ಸರ್. ಟ್ರಸ್ಟ್ ಕಡೆಯಿಂದನೇ ತಗೊಂಬಂದು ಪ್ರಿಂಟೆಡ್ ಮಾಡಿ ಅಲ್ಲಿ ಹಾಕಿದ್ದೀನಿ, ಅದನ್ನು ಕಿತ್ ಬಿಸಾಕ್ಬಿಟ್ಟಿದ್ದಾರೆ.
ಅಲ್ಲ ಮಾಡ್ತಾರೆ, ಏನ್ ಹೇಳ್ತಾರೆ ಗೊತ್ತಾ? ಹೊರಗಡೆ ಇದೆ, ಯಾರೋ ಕಿತ್ಕೊಂಡು ಹೋದ್ರು ಅಂತಾರೆ ಬೇಕಾದ್ರೆ. ಯಾಕ್ರೆ ನೀವು ಅರ್ಥ ಮಾಡ್ಕೊಳ್ಳಲ್ಲ ಯಾರನ್ನು? ನಿಮ್ಗೆ ಬಂದಿ ಸಾಕಂತ ಅಂದ್ರೆ ಅಕ್ರಮ ಕಾರ್ಡ್ಗಳು ಎಷ್ಟು ಜನ ಇಟ್ಕೊಂಡಿದ್ರ ಗೊತ್ತಿಲ್ಲ. ಅದಕ್ಕೆ ನಿಮ್ಗೆ ಯಾರಿಗೂ ಬೇಕಾಗಿಲ್ಲ ಕಾರ್ಡ್ಗಳು. ನಿಮ್ಗೆ ಇದು ಬೇಕು, ಎಲ್ಲೋ ಹಾಸ್ಪಿಟ್ಲಿಗೆ ಶಾಲೆಗಳಿಗೆ ಬೇಕಾಗತ್ತಲ್ಲ. ನಿಮ್ಗೆ ಬೇಡ ಅಂದ್ರೆ ತಗೊಂಡ್ಬಿಟ್ಟು ಯಾರಿಗಾದ್ರೂ ಆಶ್ರಮಗಳಿಗೆ ಕೊಡಿ. ಇವ್ರಿಗೆ ಯಾಕೆ ಬಿಡ್ತೀರಾ? ಇನ್ನು ಎಷ್ಟು ಹೇಳ್ಬೇಕು ನಿಮ್ಗೆ? ನಾವೇನೋ ನಿಮ್ಗೂ ನೀವು ತಿಳ್ಕೊತೀರಾ ಅನ್ಕೊಂಡು ನೋಡಿ ಕ್ಯೂ ಹಂಗಿದೆ. ಯಾಕೆ ನಾಳೆ ನಾಡ್ದು ತಗೊಳಕ್ಕಾಗಲ್ಲ ನೀವು? ಯಾಕೆ ಬೇರೆ ಕಡೆ ತಗೊಳ್ಳಿ. ನೀವು ಕೇಳಬೇಕು. ತಿಂಗಳಲ್ಲಿ ಮಂಗಳವಾರ ಬಿಟ್ಟು ನಿಮಗೆ ವಿಡಿಯೋಗಳು ನೋಡಲ್ಲ, ನಿಮ್ಗೆ ಮಾಹಿತಿ ಇಲ್ಲ, ಏನೂ ಬೇಡ. ಆ ಇಲೆಕ್ಷನ್ ಟೈಮಲ್ಲಿ ಬರ್ತಾರಲ್ಲ ದುಡ್ಡು ಕೊಡಕ್ಕೆ, ಆವಾಗ ಮಾತ್ರ ಎಲ್ಲರೂ ಹೆಚ್ಚು ತಗೋತೀರಾ.
ಒಬ್ಬರಿಗೆ ಎಷ್ಟು ಕೆಜಿ ಕೊಡ್ಬೇಕು ಗೊತ್ತಾ ನಿಮ್ಗೆ ಯಾರಿಗಾದ್ರು? ಈ ತಿಂಗಳು 15 ಕೆಜಿ ಕೊಡ್ಬೇಕು,
ಒಬ್ಬೊಬ್ರು ಎಷ್ಟು? ಒಂದ್ ನಿಮಿಷ, ಒಂದ್ ನಿಮಿಷ, ಎಷ್ಟು?
15 ಅಲ್ಲ, 10 ಸರ್, 5 5.
10 ಕೆಜಿ. ಅದೇ ನೀವು ಹಂಗೆ ಮಾಡಿ 5-5 ಕೆಜಿ ಅವ್ರಿಗೆ ಬಿಟ್ಬಿಡಿ. ಈ ತಿಂಗಳಲ್ಲಿ 15 ಕೆಜಿ
15 ಕೆಜಿ ಕೊಡ್ಬೇಕು.
5 ಕೆಜಿ.
ಅದೇ ನಾವ್ ಹೇಳ್ತಾ ಇರೋದು, ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ.
ಒಬ್ಬೊಬ್ರಿಗೆ. ಎಲ್ರಿಗೂ ಹೇಳ್ಬಿಡಿ, ಒಬ್ಬೊಬ್ರಿಗೆ 15 ಕೆಜಿ ಈ ತಿಂಗಳಲ್ಲಿ BPL card ಅವರಿಗೆ. ನೀವು ಏನೇ ಇದ್ರು ನಮಗೆ ಕರೆ ಮಾಡ್ಬೋದು. 15 ಕೆಜಿ ಒಬ್ಬೊಬ್ರಿಗೆ.
15 ಕೆಜಿ ಬರ್ಬೇಕು ಒಂದು ಕಾರ್ಡ್ ಅಲ್ಲಿ.
ಓಕೆ,
ಒಬ್ಬರು 4 ಜನ ಇದ್ರೆ ನಿಮ್ಗೆ 60 ಕೆಜಿ ಬರ್ಬೇಕು.
ಇದಕ್ಕಿಂತ ಜಾಸ್ತಿ ನಿಮಗೆ ನಾವು ಸಹಾಯ ಮಾಡೋಕ್ಕಾಗಲ್ಲ, ಇದು ಹೇಳ್ತಾ ಇದೀವಿ. ನಿಮ್ಗೆ ಎಷ್ಟು ಹೇಳಿದ್ರು ಮತ್ತೆ ಬಂದು ಅದೇ ಮಾಡ್ತೀರಾ. ಅವ್ರಿಗೆ ಎಷ್ಟು ಕೊಟ್ಟರು ನೀವು ತಗೊಂಡು ಹೋಗ್ತಾ ಇದ್ದೀರಾ.
ಈ ತಿಂಗಳಿಗೆ ಮಾತ್ರ ನಿಮ್ಗೆ 15 ಕೆಜಿ ಕೊಡೋದು.
ಮತ್ತೆ ಯಾಕೆ ದೂರು ಕೊಡಲ್ಲ?
ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ,
10 ಕೆಜಿನೇ ಕೊಡ್ತಾ ಇರೋದು ಸರ್, 10 ಕೆಜಿನೇ ಕೊಡ್ತಾ ಇರೋದು.
ಈ ತಿಂಗಳು 10 ಕೆಜಿ ಕೊಡೋದು.
1967 ನಂಬರ್ ಇದೆ, ಅಲ್ಲಿ ಫೋನ್ ಮಾಡಿ. ಅಲ್ಲಿ ನಂಬರ್ ಹಾಕಿದಾರೆ ಅವರು.
10 ಕೆಜಿನೇ ಕೊಡ್ತಾ ಇರೋದು, ಬೆಳಗ್ಗೆಯಿಂದ 10 ಕೆಜಿನೇ ಕೊಡ್ತಾ ಇರೋದು.
ಗೊತ್ತಿದೆ, ನಾವು ಅದಕ್ಕೆ ಬಂದಿರೋದು, ಇವರಿಗೂ ಗೊತ್ತಾಗಿದೆ.
ಇದು ಯಾರ್ದು? ಚಂದ್ರಶೇಖರ್
ನೀವು ಯಾಕೆ ದೂರ್ ಮಾಡಲ್ಲ, ದೂರ್ ಕೊಡಲ್ಲ ಯಾಕೆ? ನಾವು ಮೊನ್ನೆ ಲೈವ್ ಮಾಡಿದ್ವಿ, ಎಷ್ಟು ಜನ ನೋಡಿದೀರಾ ಲೈವ್? ಎಷ್ಟು ಜನ ನೋಡಿದೀರಾ?
ಯಾರು ನೋಡಿ
ಸರ್, ಯಾರು ನೋಡಿರಲ್ಲ ಸರ್, ಪಾಪ ಕೆಲ್ಸದಲ್ಲಿ ಇರ್ತಾರೆ.
ಅಲ್ಲ, ಅಟ್ಲೀಸ್ಟ್ ಪಕ್ಕದವರಾದ್ರೆ ಹೇಳ್ಬೇಕಲ್ಲ, ಗೊತ್ತಿದ್ದವರು.
ಇಲ್ಲ ಇಲ್ಲ, ನೀವು ಒಳ್ಳೆ ಕೆಲಸ ಮಾಡಿ.
ಬಂದು ಒಳ್ಳೆ ಕೆಲಸ ಮಾಡಿದ್ದೀರ ಬಿಡ್ರಿ.
ಅಲ್ಲ, ಏನ್ ಒಳ್ಳೇದ ಕೆಟ್ಟದ, ನಾವು ಮಾಡ್ಬೇಕಾದ ಕೆಲಸ ಮಾಡ್ತಾ ಇದೀವಿ. ನಮ್ಗೆ ಹೊಗಳೋದು ಬೇಡ, ಏನು ಬೇಡ, ನಿಮ್ಗೆ ಏನ್ ಸಿಗ್ಬೇಕಾದ್ ಸಿಗ್ಬೇಕಷ್ಟೇ.
ಜನ ದಯವಿಟ್ಟು ತಿಳ್ಕೊಳ್ಳಿ, ಮೋಸ ಹೋಗ್ಬಿಡಿ. ನಿಮಗೆ ಸರ್ಕಾರದಿಂದ ಕೊಡ್ತಾರೋ ಅಕ್ಕಿ
ಬನ್ನಿ ಪ್ರತಾಪ್, ಪ್ರತಾಪ್, ಪ್ರತಾಪ್ ಬನ್ನಿ.
ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಪೊಲೀಸ್ ಫೋನ್ ಮಾಡಿ.
ಸರ್, ಇದು ಆಫೀಸರ್ಸ್ ನಂಬರ್ ಎಲ್ಲಿದೆ? ಆಫೀಸರ್ ನಂಬರು ಎಲ್ಲ ಹಾಕಿದ್ದೀರಾ? ಬೋರ್ಡ್ ಎಲ್ಲಿದೆ? ಆಫೀಸರ್ ನಂಬರ್ ಎಲ್ಲಿದೆ?
ಏನು ಇಲ್ಲ ಸರ್, ಇಲ್ಲಿ ಬೋರ್ಡ್ ನೋಡಿ, ಬೋರ್ಡ್ ಕೂಡ
ಇಲ್ಲಿ ಬೋರ್ಡ್ ಅಲ್ಲಿ ಎಲ್ಲಿದೆ? ಮಧ್ಯಾಹ್ನ ಅಲ್ಲ, ಯಾವಾಗ ಹಾಕ್ಬೇಕಾಗಿ ನೀವು? ಯಾವಾಗ ಹಾಕ್ತೀರಾ? ದೇವು
ಲೈವ್ ಕಟ್ ಮಾಡಲಾ ಇಲ್ಲಿನ?
ಇಲ್ಲ ಇಲ್ಲ ಇಲ್ಲ, ಪೊಲೀಸ್ ಕರಿತಾ ಇದ್ದೀನಿ.
ಚೂರು ಮೀಟಿಂಗ್ ಇದೆ, ಒಪ್ಕೊಳ್ಳೋಣ.
ಒಂದು ನಿಮಿಷ ಇರಪ್ಪ. ಹಾ,
9 o'clock.
ಅಲ್ಲ, ಎಲ್ಲರೂ ಅರ್ಜೆಂಟ್ ಅಲ್ಲ ಇರೋದು. KS layout Devu ಇದು ತಂದಿಲ್ಲ, ಇಲ್ಲ ಅಂದ್ರೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ.
ಏನು ಸರ್?
ಮೊಬೈಲ್ ತಂದಿಲ್ಲ. ಹೌದು, ಜಸ್ಟ್ 5 ನಿಮಿಷ.
ಕೈ ಮುಗಿತೀವಿ ಬಾಕ, ನಡಕ ಬಾಕ. ಅಕ್ಕ ನಾನು ನೋಡ್ತಾ ಇದೀನಿ ಬಾಕ, ಅವ ಅಕ್ಕಂತ ಕಾರ್ಡ್ ಇದೆ, ಅವ್ರದ್ದು ಮಾತ್ರ ಇದೆ. ಬನ್ನಿ ಅಕ್ಕ, ನಾವು ನಿಮ್ಮಂಗೆ ನಿಮ್ಮ ಮಕ್ಳಿದ್ದಂಗಲ್ವಾ? ನಡ್ರಕ್ಕ. ನೋಡಕ್ಕ, ನೀನೇ ನೋಡಕ್ಕ, ಅಲ್ಲಿ ನೋಡ್ಕೊ ಬರ್ರಕ್ಕ. ಬಾಕ, ನನಗೆ ಗೊತ್ತು ಬಾಕ, ಬಾಕ ಕ್ಯಾಮ್ರಾದಲ್ಲಿ ಇದೀರ, ಎಲ್ಲರೂ ಕ್ಯಾಮ್ರಾದಲ್ಲಾರೆ ಬಾಕ. ಹಂಗಲ್ಲ ಅಕ್ಕ, ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ಬಾಕ, ಯಾರು
ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾ ಇದ್ದೀನಿ.
ಕರೆ ಮಾಡಿ ಎಲ್ಲ ವಿವರ ನೀಡಿ. ನಿಮ್ಮ ಸೇವೆಯಲ್ಲಿ ಬೆಂಗಳೂರು ನಗರ ಪೊಲೀಸರು ಸದಾ ಸಿದ್ಧ.
KS layout inspector Jagadish ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ.
ನಮಸ್ಕಾರ.
ಒಬ್ರಿಗೆ 15 ಕೆಜಿ
ಪೊಲೀಸಿಗೆ ಮಾಡ್ತಾ ಇದ್ದೀನಿ ಫೋನ್. ಜಗದೀಶ್ ತಗೊಂಡಿಲ್ಲ.
ಹಲೋ ಸರ್, ನಮಸ್ಕಾರ, ಮರಾಠೆ ಅಂತ. ಇಲ್ಲಿ ಚಂದ್ರಾನಗರದಲ್ಲಿ BLS Banashankari CCS ಅಂತ ಅಂಗಡಿ ಇದೆ.
ಫ್ರೆಂಡು ಅವ್ರ ಮನೆ ಇದೆ, ಅಲ್ಲಿ ಬಂದು ಅವ್ರ ಅಂಗಡಿ
ಇಲ್ಲಿ ಜನಗಳಿಗೆ ತುಂಬಾ ಮೋಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ರೆಕಾರ್ಡಿಂಗು ಇದೆ, ಲೈವ್ ರೆಕಾರ್ಡಿಂಗು ಇದೆ ಅದರದ್ದು. ನೀವು ಕಾನೂನು ರೀತಿ ಏನು ಮಾಡ್ಬೇಕಾ, ಆಹಾರ ಇಲಾಖೆಗೆ ಇನ್ಫಾರ್ಮ್ ಮಾಡಿಬಿಟ್ಟು ನೀವು ಚಂದ್ರನಗರ BLS 131 ration ಅಂಗಡಿ ಲಾಸ್ಟ್ ಟೈಮ್ ಸಸ್ಪೆಂಡ್ ಆಗಿತ್ತು ಗೊತ್ತಾ? ಬಸ್ ಸ್ಟ್ಯಾಂಡ್ ಅಲ್ಲ, ಏನು ಲ್ಯಾಂಡ್ ಮಾರ್ಕ್ ಇದು?
ಇದು ಚಂದನಗರ ಸರ್, ಗೌರ್ಮೆಂಟ್ ಸ್ಕೂಲಿಂದ ಮುಂದೆ.
ಅಲ್ಲ, ಚಂದ್ರನಗರನೇ, ಗೌರ್ಮೆಂಟ್ ಸ್ಕೂಲ್ ಹತ್ರ ಪಕ್ಕ. ಹೌದೌದು, BLS 131. ಅದು ಕಾನೂನು ರೀತಿಯ ಏನು ಮಾಡಬೇಕಾ ಬೇಡಿ, ನಾನು ಇರಬೇಕಾಗಿಲ್ಲ. ನೀವು ಸೋಮೋಟೋ ಕಂಪ್ಲೇಂಟನ್ನು ಹಾಕ್ಕೊಂಡು ಇದೇನು ಮುಂದಕ್ಕೆ ಮಾಡ್ತೀರಾ ನೋಡಿ. ನಾವು ಆಹಾರ ಇಲಾಖೆಗೂ ತಿಳಿಸೋದನ್ನು ತಿಳಿಸ್ತೀವಿ. 15 ಕೆಜಿಗೆ 10-10 ಕೆಜಿ ಕೊಡ್ತಾ ಇದ್ದಾರೆ, 5-5 ಕೆಜಿ ಒಂದೊಂದು ವ್ಯಕ್ತಿ ಇದ್ದು. ಹೌದು, ರೇಷನು. ಮತ್ತು ಅಲ್ಲ, ಅದು ನೀವು ಹೊಯ್ಸಳ ಕಳಿಸಿ, ಅದ್ರ ಮೇಲೆ ಏನು ಕ್ರಮ ತಗೋತೀರಾ ಮತ್ತೆ ನಾನು ಫಾಲೋ ಅಪ್ ಮಾಡ್ತೀನಿ. ಜಗದೀಶ್ ಅವ್ರಿಗೆ ಫೋನ್ ಮಾಡಿದ್ದೆ, ತೊಗೊಂಡಿಲ್ಲ. ಓಕೆ
ಏನ್ ಸ್ವಾಮಿ ಹಿಂಗ್ ದರ್ಬಾರ್ ಇಷ್ಟೊಂದು ಜನ ಸೇರ್ಸ್ಬಿಟ್ರ?
ಸರಿ, Okay right, thank you. ತಮ್ಮ ಹೆಸರು ಸರ್?
ಅವ್ನಿಗೆ ಲಾಸ್ಟ್ ಟೈಮ್ ಏನು ಮಾಡಿದ್ವಿ ಸರ್?
ತಮ್ಮ ಹೆಸರು?
ತಿರುಗಿ ನಿನ್ನೆ ಮನೆಯಲ್ಲ ಒಳಕಾಕೈತಲ್ಲ. 9 ಕೆಜಿ ಒಬ್ರಿಗೆ. ಎಷ್ಟು ಕೆಜಿ ಟೋಟಲ್?
ಹಾಂ,
20 ಕೆಜಿ ಒಬ್ರಿಗೆ, ಒಬ್ರಿಗೆ 10 ಕೆಜಿ.
ಸ್ನೇಹಿತರೆ, ನಾನು ಇವಾಗ ಕ್ಲೋಸ್ ಮಾಡಿ, ನಾನು ಲೈವ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ನೋಡಿ, ಮೊದಲನೇ ದಿನ ಇಷ್ಟು ಅನ್ಯಾಯ ಅಕ್ರಮಗಳು ಶುರುವಾಗಿದೆ. ಇಲ್ಲಿ ನೋಡಿ ಜನ ನಿಂತಿರೋದು, ಅವ್ರಿಗೆ ಹೇಳಿದ್ರು ಅರ್ಥ ಆಗಲ್ಲ. ನಾವು ಎಷ್ಟೋ ಸಾರಿ ಹೇಳ್ತೀವಿ. ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಅವ್ರು ಬಂದು ಏನು ಮಾಡ್ತಾರೋ ಮಾಡಲಿ. ಬೇಕಾದ್ರೆ ಅವ್ರು ದುಡ್ಡು ವಸೂಲಿ ಮಾಡಿ ಒಪ್ಕೊಂಡು ಹೋದ್ರು ನನಗೇನು ತೊಂದರೆ ಇಲ್ಲ, ಆದರೆ ಇಲ್ಲಿ ಬರಲಿ ಅಷ್ಟೇ. ಹಾಂ ಹೌದು, ಬರೀ ಅಲ್ಲ, ನಾನು ಹೊರಟೆ. ಅವ್ರು ಅದೇನು ಮಾಡ್ತಾರೋ ಮಾಡಲಿ, ನಮ್ಗೆ ಏನಕ್ಕೆ, ನಾವು ಇದು ಮಾಡೋದು ಮಾಡೋಣ. ಓಕೆ ಸರಿ.
ಓಕೆ ಸರ್, ಬಾಯ್.
ಅವ್ರು ಕೇಳಿ, ದೇವು ದೇವು ಯಾವಾಗ ಹಾಕ್ತೀರಾ, ಯಾವಾಗ ಹಾಕ್ತೀರಾ ಬೋರ್ಡು?
ಸರ್, ಹೈಕೋರ್ಟಲ್ಲಿ ಒಂದು WP ಹಾಕೊಂಡ್ಬಿಡೋಣ ಸರ್.
ಅಲ್ಲ ಇರಿ ಇರಿ, ಅದೆಲ್ಲ ಆಗದೆ ಇರೋದು. ಒಂದು ನಿಮಿಷ, ಬೋರ್ಡ್ ಯಾವಾಗ ಹಾಕ್ತೀರಾ?
ಮಧ್ಯಾಹ್ನ ಹಾಕ್ಬಿಡ್ತೀನಿ, ಒಂದು 11:30 12 ಗಂಟೆ.
ಮಧ್ಯಾಹ್ನ ಯಾಕೆ, ಈಗ ಹಾಕಕ್ಕೇನು?
ಒಂದು 1 hour sir, half an hour 1 hour ಹೇಳಿದ್ದು ಆಲ್ರೆಡಿ, ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ.
ವೈಟ್ ಹಾಳೆ ತಗೊಳ್ಳಿ, A4 size.
Okay okay, ಎಲ್ಲ ಅನ್ಸ್ಬಿಡ್ತೀನಿ.
ಅದರಲ್ಲಿ ಒಬ್ಬೊಬ್ರಿಗೆ ಎಷ್ಟಂತ ಹಾಕಿ. ನಾನು ಇವಾಗ ಸ್ವಲ್ಪ ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಬರ್ತೀನಿ. ಲಾಸ್ಟ್ ಟೈಮ್ ನಿಮಗೆ ಇನ್ನೂ ಬುದ್ಧಿ ಬಂದಿಲ್ಲ, ನಾನು ಅವತ್ತು ವಾರ್ನಿಂಗ್ ಕೊಟ್ಟು ಹೋಗಿದ್ದೀನಿ, ಮತ್ತೆ ನೀವು ಅದನ್ನೇ ಮಾಡಿದ್ರಿ. ನೀವು ದಯವಿಟ್ಟು ಆ ಥರ ತಿಳ್ಕೊಬೇಡಿ.
ಇಲ್ಲ, ಆಗ್ತದೆ ಆಗ್ತದೆ.
ನೀವು
ಇವ್ರ ಕೈಲಿ ಏನಾಗಲ್ಲ, ಇವ್ರ ಕೈಲಿ ಏನಾಗಲ್ಲ, ನಮ್ಗೆ ಎಲ್ಲಾರು ಸಪೋರ್ಟ್ ಇದ್ದಾರೆ.
ಇವ್ರ ಕೈಯೆಲ್ಲ ಆಗಲ್ಲ ಅಂತ. ನೀವು ಜನನ್ನ ಎತ್ಕಟ್ಬೋದು, ಆದ್ರೆ ನ್ಯಾಯದ ವಿರುದ್ಧ ನೀವು ಹೋಗಕ್ಕಾಗಲ್ಲ, ಅನ್ಯಾಯ
ಇಲ್ಲ, ಹಾಕ್ಬಿಡ್ತೀನಿ, ಒಂದು ಅರ್ಧ ಅವರ್ ಹಾಕ್ಬಿಡ್ತೀನಿ.
ನಿಮಗೆ ಅನ್ಯಾಯಕ್ಕೆ ಒಬ್ಬ ಸಪೋರ್ಟ್ ಮಾಡಿದ್ರೆ ನ್ಯಾಯಕ್ಕೆ 100 ಜನ ಎತ್ಕೋತಾರೆ.
ಮಾಡೋಕ್ಕಾಗಲ್ಲ. ಹಾ.
ಕೊಡ್ತೀನಿ ಸರ್, ಒಂದು ಅರ್ಧ ಅವರ್ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ, ಬೋರ್ಡ್ ಹೇಳಿದ್ದೀನಿ.
ನಾನು ಅರ್ಧ ಗಂಟೆಯಲ್ಲಿ ಬರ್ತೀನಿ. A4 size sheet ತಗೊಳ್ಳಿ, ನಿಮ್ಮ ನಂಬರು, ಶಿರಸ್ತೆದಾರ ನಂಬರು, ಆಮೇಲೆ ಫುಡ್ ಇನ್ಸ್ಪೆಕ್ಟರ್ ನಂಬರು ಒಂದು.
ಹಾಂ ಸರಿ,
ಎರಡನೇದು ಯಾರ್ಯಾರಿಗೆ ಎಷ್ಟೆಷ್ಟು ತಿಂಗಳಲ್ಲಿ ಸಿಗುತ್ತೆ ಅಂತ ನಾನು ಅದು ಪ್ರತಾಪ್, ನಾನು ಆಮೇಲೆ ಬರ್ತೀನಿ.
ಓಕೆ ಓಕೆ.
ಓಕೆ, ನಾನು ಫೋನ್ ಮಾಡ್ತೀನಿ ನಿಮಗೆ. ಅರ್ಧ ಗಂಟೆ ಒಳಗಡೆ ಹಾಕಬೇಕು. ಈಗ ಎಷ್ಟು? 8:30 9 ಗಂಟೆ ಬರ್ತೀನಿ. ನೀವು ಹೊರಟು ಅನ್ಸುತ್ತೆ. ಈಗ
8 ವರ್ಷ.
ನಿಮ್ಗೆ 15 kg ಕೊಟ್ಟಿಲ್ಲ ಅಂದರೆ ಅಲ್ಲಿ ಬೋರ್ಡ್ ಹಾಕ್ತಾರೆ ಇವಾಗ, ಅಲ್ಲಿ ನಂಬರ್ ಇರುತ್ತೆ ಅಧಿಕಾರಿಗಳದ್ದು, ಹಾಕಕ್ಕೆ ಹೇಳಿದ್ದೀನಿ. ಅದಕ್ಕೆ ಫೋನ್ ಮಾಡಿ, ಅಲ್ಲಿ ನಂಬರ್ ಹಾಕಕ್ಕೆ ಹೇಳಿದ್ದೀನಿ.
ನಂಬರ್ ಎಲ್ಲಿದೆ ಸರ್?
ಅಲ್ಲಿ ಹಾಕ್ತಾರೆ ಇವಾಗ, ಅರ್ಧ ಗಂಟೆ ಒಳಗೆ ಹಾಕಕ್ಕೆ ಹೇಳಿದ್ದೀನಿ. ಓಕೆ, 15 kg ಒಬ್ಬೊಬ್ಬರಿಗೆ 15 kg ಅಲ್ಲಿ ಬೋರ್ಡ್ ಹಾಕ, ಈಗ ನಂಬರ್ ಹಾಕ್ತಾರೆ ಅವರು. ಆ ನಂಬರ್ ಆಫೀಸರ್ಸ್ದು, ಅವರಿಗೆ ಕರೆ ಮಾಡಿ ಏನಾದ್ರು ಸರಿಯಾಗಿ ಕೊಟ್ಟಿಲ್ಲ ಅಂದರೆ. ಓಕೆ, ನೀವು ಎಲ್ಲಿವರೆಗೆ ಬದಲಾವಣೆ ಆಗಲ್ವಾ, ಇವರು ಬದಲಾವಣೆ ಯಾವತ್ತೂ ಆಗಲ್ಲ, ನೀವು ಯೋಚನೆ ಮಾಡಲ್ಲ ಅದ್ರ ಬಗ್ಗೆ. ಓಕೆ, ಒಬ್ಬೊಬ್ರಿಗೆ 15 15 kg ದಯವಿಟ್ಟು ನಿಮಗೆ ಕೊಟ್ಟಿಲ್ಲ ಅಂದರೆ ಅಲ್ಲಿ ಬೋರ್ಡಲ್ಲಿ ನಂಬರ್ ಹಾಕ್ತಾರೆ ಇವಾಗ ಆಫೀಸರ್ಸ್ದು, ಅವ್ರಿಗೆ ಕರೆ ಮಾಡಿ. ಏನು ಭಯಪಡೋ ಅವಶ್ಯಕತೆ ಇಲ್ಲ. ನೀವು ಮಾತಾಡಿಲ್ಲ ಅಂದರೆ ಇವರು ಇನ್ನೂ ಮಾಡ್ತಾ ಇರ್ತಾರೆ. ಓಕೆ, ಸರಿ. ಸ್ನೇಹಿತರೆ, ಇವಾಗ ಇದನ್ನು ಲೈವನ್ನು ಮುಗಿಸ್ತಾ ಇದ್ದೀನಿ. ಅವರಿಗೂ ಒಂದು ವಾರ್ನಿಂಗ್ ಕೊಟ್ಟು ಈಗ ಬೋರ್ಡ್ ಹಾಕಕ್ಕೂ ಹೇಳಿದ್ದೀನಿ. ನೋಡೋಣ ಅವ್ರು ಏನು ಮಾಡ್ತಾರಂತ.